ಇಲ್ಲಿ ಬಂದಿರೋ ಉದ್ದೇಶ ಏನಂದರೆ, ಆಲ್ಮೋಸ್ಟ್ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಗೊತ್ತಿರ್ಬೋದು. ಏನಂದರೆ, ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಹಾಗೂ ಇದರಲ್ಲಿ ಯೂಟ್ಯೂಬು ಮತ್ತು ನಮ್ಮ AKSSA ಸಂಘಟನೆ ಚಾನಲ್ ಇದರಲ್ಲಿ ಟೆಲಿಗ್ರಾಮಲ್ಲಿ ಈಗಾಗಲೇ ಅನೌನ್ಸ್ ಮಾಡಿದ್ವಿ. ಏನಂದರೆ, 12ನೇ ತಾರೀಕು ಕೋರ್ಟು ಸೆಷನ್ ಐತೆ, ಕೋರ್ಟು ಹಿಯರಿಂಗ್ ಐತೆ. 12ನೇ ತಾರೀಕು ನಾವು ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾರಣ ಏನಂದರೆ, ಈಗಾಗಲೇ ಜನವರಿ 20ನೇ ತಾರೀಕು ಕೋರ್ಟ್ ಅನೌನ್ಸ್ಮೆಂಟ್ ಮಾಡಿದೆ. ಏನಂತ, ನೀವು ನೇಮಕಾತಿಗಳನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ, 50% ರಿಸರ್ವೇಷನ್ ಅನ್ನು ಅನ್ವಯ ಮಾಡಿಕೊಂಡು ನೇಮಕಾತಿಗಳನ್ನು ಮಾಡಬಹುದು ಅಂತ ಹೇಳ್ಬಿಟ್ಟು ಕೋರ್ಟ್ ಆದೇಶ ಮಾಡಿದೆ. ಆದರೆ ಈಗಿರುವಂಥ ರಾಜ್ಯ ಸರ್ಕಾರ ಅಡ್ವೊಕೇಟ್ ಜನರಲ್ ಏನು ಮಾಡಿದ್ದಾರೆ ಅಂದರೆ, ನೆಕ್ಸ್ಟ್ ಡೇಟ್ ತಗೊಂಡು ಸರ್ಕಾರದಿಂದ ನಾವು ಇನ್ನೂ ಒಪಿನಿಯನ್ ತಗೋಬೇಕಂತ ಹೇಳ್ಬಿಟ್ಟು ಇನ್ನೂ ಡೇಟ್ ಮುಂದೆ ಹಾಕೊಂಡು ಹೋಗ್ತಾ ಇದ್ದೀವಿ. ಕಾರಣ ಏನಂದ್ರೆ, ಅವರು ನೇಮಕಾತಿಗಳು ಮಾಡೋದಕ್ಕೆ ಮುಂದಾಗ್ತಾ ಇಲ್ಲ. ಹಿಂಗೆ ಡೇಟ್ಗಳು ಕೊಟ್ಕೊಂಡು ಹೋಗ್ತಾ ಇರೋಣ ಅಂತ ಹೇಳ್ಬಿಟ್ಟು. ಮತ್ತೆ ಇನ್ನೊಂದೇನಂದ್ರೆ, ಹಿಂಗೆ ಡೇಟ್ಗಳು ಕೊಟ್ಕೊಂಡು ಹೋಗ್ತಾ ಇದ್ರೆ ನೆಕ್ಸ್ಟು ಏಪ್ರಿಲ್ ಮೇಯಲ್ಲಿ ಗ್ರಾಮ ಪಂಚಾಯತ್ ಎಲೆಕ್ಷನ್ ಬರ್ತದೆ. ಗ್ರಾಮ ಪಂಚಾಯತ್ ಎಲೆಕ್ಷನ್ ಬಂದಾಗ ಕೋಡ ಬರ್ತದೆ. ಕೋಡ ಬಂದಾಗ 2-3 ತಿಂಗಳು ಮಾತಾಡೋಂಗಿಲ್ಲ, ನಮ್ಮನ್ನು ಹತ್ರ ಕೂಡ ಸೇರಿಸಲ್ಲ. ಮೆಮೊ CM ಕಡೆ ಆಗಲಿ, ಇಲ್ಲಾಂದ್ರೆ ಫ್ರೀಡಮ್ ಪಾರ್ಕಲ್ಲಿ ಸೇರ್ಬೇಕಾದ್ರೆ ಯಾವುದೇ ರೀತಿ ಆದೇಶ ಕೊಡಲ್ಲ, ನೀತಿ ಸಂಹಿತೆ ಉಲ್ಲಂಘನೆ ಆಗ್ತದೆ ಅಂತ ಹೇಳ್ಬಿಟ್ಟು. ಆದ್ರಿಂದ ನಾವು 12ನೇ ತಾರೀಕು ಏನು ನೇಮಕಾತಿಗೆ ಸಂಬಂಧಪಟ್ಟಂತೆ ಕೋರ್ಟಲ್ಲಿ ಡಿಸಿಷನ್ ಆಗಲೇಬೇಕು. ಆ ಕೋರ್ಟಲ್ಲಿ ಏನೇ ಡಿಸಿಷನ್ ಆದ್ರೂ ಸಹ ಸರ್ಕಾರ ಒಂದು ಕ್ಯಾಬಿನೆಟ್ ಸೆಷನ್ ಕರೆದು ನೇಮಕಾತಿಗಳನ್ನು ಮಾಡೋದಕ್ಕೆ ಕಂಪಲ್ಸರಿ ನೆಕ್ಸ್ಟ್ ತಿಂಗಳಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ನಮ್ಮ ವಿದ್ಯಾರ್ಥಿಗಳು ಏನಿದ್ದಾರೆ, ಈ 5 ವರ್ಷಗಳಿಂದ ಓದಿ ಯಾವುದೇ ರೀತಿಯ ನೇಮಕಾತಿಗಳಾಗ್ತಾ ಇಲ್ಲ. ಈಗ ಸರ್ಕಾರದಲ್ಲಿ 2,75,563 ಪೋಸ್ಟ್ಗಳು ವಿದ್ಯಾರ್ಥಿ ಇದು ಪೋಸ್ಟ್ ವೇಕೆನ್ಸಿ ಐತೆ, ಯಾವುದೇ ನೇಮಕಾತಿ ಆಗ್ತಾ ಇಲ್ಲ. ಆದ್ರಿಂದ ನಾವು 12ನೇ ತಾರೀಕು ಮಾಡ್ತಾ ಇರೋದು ವಿಶೇಷ ಏನಂದ್ರೆ, ಅಲ್ಲಿ ಅತಿ ಹೆಚ್ಚಾಗಿ ವಿದ್ಯಾರ್ಥಿಗಳು ಸೇರೋದ್ರಿಂದ, ನಮ್ಮ ಒಂದು ಧ್ವನಿ ಎತ್ತುವುದರಿಂದ, ಮತ್ತೆ ಮೊನ್ನೆ ಯಾವ ರೀತಿ ಧಾರವಾಡದಲ್ಲಿ ವಿಷಯ ಆಯಿತು, ವಿಷಯ ಆದ ತಕ್ಷಣ 5 ವರ್ಷ ರಿಲ್ಯಾಕ್ಸೇಷನ್ ಮಾಡಿದ್ರು, ಮತ್ತೆ ಅದ್ಯಾವ ನಿಗಮದ ಸಣ್ಣ ಪುಟ್ಟ ಎಕ್ಸಾಮ್ ನಡೆಸಿದ್ರು, ಒಂದು 700 ಪೋಸ್ಟ್ ಅದು. ಆದ್ರಿಂದ ನಾವು ವಿದ್ಯಾರ್ಥಿಗಳು ನಾಳೆ 12ನೇ ತಾರೀಕು ನಾವು ಎಷ್ಟು ಮಟ್ಟದಲ್ಲಿ ಸೇರ್ತೀವಿ ಅನ್ನೋದ್ರ ಮೇಲೆ 12ನೇ ತಾರೀಕು ಕೋರ್ಟಲ್ಲಿ ಡಿಸೈಡ್ ಆಗುವಂತಹ ಒಂದು ಇದಿರ್ತದೆ. ಆ ಡಿಸೈಡ್ ಆಗಲಿ ಆಗದೇ ಇರಲಿ, ಸರ್ಕಾರ ನೆಕ್ಸ್ಟ್ ಕ್ಯಾಬಿನೆಟ್ ಕರೆದು ಏನಾದರೂ ಮಾಡಲೇಬೇಕು. ಇಲ್ಲಾಂದ್ರೆ ವಿದ್ಯಾರ್ಥಿಗಳು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಮತ್ತೆ ಈ ಸ್ವಲ್ಪ ಮಾಹಿತಿ ಗೊತ್ತಾಗಿದೆ ಸರ್ಕಾರ ಕೂಡ ವಿದ್ಯಾರ್ಥಿಗಳ ಕಡೆಯಿಂದ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇದು ನೇಪಾಳ ರೀತಿಯಲ್ಲಿ ಒಂದು ಹೋರಾಟ ಅಷ್ಟೊಂದು ಸ್ವರೂಪವನ್ನು ಪಡೀತದೆ ಅಂತ ಹೇಳ್ಬಿಟ್ಟು ಈಗಾಗಲೇ ಸರ್ಕಾರ ಗಮನದಲ್ಲಿದೆ. ನಾವು ಧಾರವಾಡದಲ್ಲಿ ಏನೋ ಒಂದು 15,000 20,000 ಜನ ಸೇರಿದ್ರು, ಅದೇ ರೀತಿಯಾಗಿ ಫ್ರೀಡಂ ಪಾರ್ಕಲ್ಲಿ ಸೇರಿದ್ವಿ ಅಂದ್ರೆ ನಮಗೆ ಖಂಡಿತವಾಗಿ ನಮ್ಗೆ ಯಶಸ್ಸು ಆಗ್ತದೆ, ನಮಗೆ ಜಯ ಸಿಗ್ತದೆ. ಇಲ್ಲ ಅಂದ್ರೆ ನಾವು ಹಿಂಗೆ ಓದ್ಕೊಂಡು ಹೋಗ್ತಾ ಇರ್ತೀವಿ. ನೇಮಕಾತಿಗಳಿಂದ ಕುಮಾರ್ ಬಂಗಾರಪ್ಪ ಏನ್ ಹೇಳ್ತಾರೆ ಅಂದ್ರೆ, ಒಂದೇ ವಾರದಲ್ಲಿ ಮಾಡ್ತೀವಿ, 15 ದಿವಸದಲ್ಲಿ ಮಾಡ್ತೀವಿ, ಒಂದು ತಿಂಗಳಲ್ಲಿ ಮಾಡ್ತೀವಿ ಅಂತ ಹಿಂಗೆ ಹೇಳ್ಕೊಂಡು ಹೋಗ್ತಾನೆ ಇದ್ದಾರೆ. ಮೊನ್ನೆ ಜೂನ್ ಒಳಗಡೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಮಾನ್ಯ ಗೃಹ ಸಚಿವರು ಹೇಳ್ತಾ ಇದ್ದಾರೆ, ನಿನ್ನೆ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಇನ್ನೇನು ಕಮಿಟಿ ಮಾಡ್ಬಿಟ್ಟಿದ್ವಿ, ಕಮಿಟಿ ಹೇಳಿದ್ರೆ ಆಗೋಗುತ್ತೆ ಅಂತ ಹೇಳ್ಬಿಟ್ಟು. ನೀವೇ ನೋಡ್ತಾ ಇದ್ದೀರಿ, ಎಷ್ಟು ಸುಮಾರು ಒಂದು 150 ಸ್ಟೇಟ್ಮೆಂಟ್ ಹಿಂಗೆ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ ಅವರು ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾವುದೇ ಶಾಸಕರಾಗ್ಲಿ ಯಾವುದೇ ಮಿನಿಸ್ಟರ್ಗಳಾಗ್ಲಿ ಯಾರು ಧ್ವನಿ ಎತ್ತಾ ಇಲ್ಲ.
ಕಾರಣ ಏನಂದ್ರೆ, ಅವ್ರು ಏನಾದ್ರು ಎಲೆಕ್ಷನ್ ಬಗ್ಗೆ, ಅದ್ರ ಬಗ್ಗೆ ಏನೋ ಚಿಂತನೆ ಮಾಡ್ತಾ ಇದ್ರೆ ಹೊರತು ಇದ್ರ ಬಗ್ಗೆ ಯಾರು ಗಮನ ಇತ್ತಲ್ಲ. ಆದ್ರಿಂದ 12ನೇ ತಾರೀಕು ನಮ್ಮ ವಿದ್ಯಾರ್ಥಿಗಳ ಒಗ್ಗಟ್ಟಿಂದ ಏನು ನಾವು ಎಷ್ಟು ಸಾವಿರ ಜನ ಸೇರ್ತೀವಿ, ಅದ್ರ ಮೇಲೆ ನಾವು 12ನೇ ತಾರೀಕು ಕೋರ್ಟ್ ಹಿಯರಿಂಗ್ ಮತ್ತೆ ನೆಕ್ಸ್ಟ್ ಕ್ಯಾಬಿನೆಟ್ ಡಿಸೈಡ್ ಮಾಡೋದಕ್ಕೆ ಒಂದು ಇದಾಗ್ತದೆ ನಮ್ಮ ಧ್ವನಿ.
ನಾನು ಮಾತಾಡ್ತೇನೆ, ನಾನು ವೀಡಿಯೋ ಮಾಡೋಕ್ಕೆ.
ಆದ್ರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ನನ್ನ ವೈಯಕ್ತಿಕ ಅಲ್ಲ, ನಮ್ಮ ಎಲ್ರಿಗಾಗಿ ಈ ಸಲ ಕಂಪಲ್ಸರಿ ಬರಬೇಕಾಗಿ ಎಲ್ಲರಲ್ಲೂ ವಿನಂತಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನೀವೇನಾದ್ರೂ ನೆಗ್ಲೆಕ್ಟ್ ಮಾಡಿದ್ರೆ ಹೀಗೆ ಓದ್ಕೊಂಡು ಹೋಗ್ತಾನೆ ಇರ್ತೀರಾ. ನಮ್ಗೆ ಯಾಕೆ, ನಮ್ಗೆ ಯಾಕೆ ಅಂದ್ರೆ ನಾವು ಹಿಂಗೆ ಇರ್ತೀವಿ. ನೀವು ಇದು ನೇಮಕಾತಿ ಆಗಲ್ಲ, ಏಜ್ ಆಗ್ತಾನೆ ಇರ್ತದೆ. ಇವಾಗ 5 ವರ್ಷ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. 2017 ಡಿಸೆಂಬರ್ 30, ಇನ್ನೊಂದು ವರ್ಷ ಆದ್ರೆ ಮುಗೀತು ಅದು ಕೂಡ. ಆಮೇಲೆ ನಮ್ಮ ಪ್ರಯೋಜನ ಏನು ಸಿಗ್ತದೆ? ಏಜ್ ರಿಲ್ಯಾಕ್ಸೇಷನ್ ಕೊಟ್ಟು ಏನು ಪ್ರಯೋಜನ ಆಗ್ತದೆ? ಆದ್ರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಬಿಡು ಸರ್, ನಾನು ಮಾತಾಡ್ತೀನಿ.
ಒಂದು ದಿವಸ ಬೇಕಾದ್ರೆ ನಾವು ಕ್ಲಾಸ್ ಬೇಕಾದ್ರೆ ನೆಕ್ಸ್ಟ್ ದಿವಸ ಬಂದು ಕ್ಲಾಸ್ ವಿಡಿಯೋ ಕೇಳ್ಬೋದು. ಅದೇ ನೇಮಕಾತಿ ಆಗಿಲ್ಲ ಅಂದ್ರೆ ನಾವು ಎಷ್ಟು ದಿವಸ ಅಂತ ಓದ್ಕೊಂಡಿರೋಕ್ಕಾಗ್ತದೆ? ಅದರಿಂದ ನೀವು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಅದನ್ನು ಗಮನದಲ್ಲಿ ಇಟ್ಟುಕೊಂಡು ಬರಬೇಕಾಗಿ ಎಲ್ಲರೂ. ಮತ್ತೆ ಮತ್ತೆ ಇನ್ನೊಂದೇನಂದ್ರೆ, ನಾವು ಬಸ್ ವ್ಯವಸ್ಥೆ ಏನೋ ಕಷ್ಟಪಟ್ಟು ಯಾರನ್ನೋ ಇದು ಮಾಡ್ಕೊಂಡು ನಾವು ಬಸ್ ವ್ಯವಸ್ಥೆ ಮಾಡ್ತೀವಿ, ವಿದ್ಯಾರ್ಥಿಗಳು ಬರಲ್ಲ.
ಮೊನ್ನೆ ಸ್ಟ್ರೈಕ್ ಹೋದಾಗ ಇಡೀ ಏನಿದು ಈ ಲೈಬ್ರರಿ ಮತ್ತು.